ವಿರೋಧ ಪಕ್ಷದ ನಾಯಕರ ಬಾಯನ್ನ ಮುಚ್ಚಿಸೋದಿಕ್ಕೆ ಮೋದಿ ಸರ್ಕಾರ ತಂದಿರುವಂತಹ ಹೊಸ ಮಸೂದೆ ಮತ್ತೊಂದು ರಾಜಕೀಯ ಅಸ್ತ್ರಾನ. ಯಾವುದೇ ಸಂಸ್ಥೆ ಪ್ರಧಾನಿಯನ್ನ ಮುಟ್ಟೋದಿಕ್ಕೆ ಧೈರ್ಯ ಮಾಡಲಾರ್ದು ಅನ್ನೋದು ತಿಳಿದೇ ಇರುವಾಗ ಮಸೂದೆಯಲ್ಲಿ ಅವರು ಉಲ್ಲೇಖ ಯಾಕೆ? ಮೂವತ್ತು ದಿನಗಳ ಕಾಲ ಜೈಲಿನಲ್ಲಿದ್ರೆ ಮುಖ್ಯಮಂತ್ರಿ ರಾಜೀನಾಮೆಯನ್ನ ನೀಡಬೇಕನ್ನೋದು ಒಕ್ಕೂಟ ವ್ಯವಸ್ಥೆಯನ್ನ ಹಾಳುಗೆಡುವಂತಹ ಉದ್ದೇಶದಾಗಿದೆಯಾ? ವಿರೋಧ ಪಕ್ಷಗಳ ಸರ್ಕಾರಗಳನ್ನ ಬೀಳಿಸುವ, ಭಿನ್ನಾಭಿಪ್ರಾಯವನ್ನ ಹತ್ತಿಕ್ಕುವ ಮತ್ತೆ ಸೇಡಿನ ರಾಜಕೀಯವನ್ನ ಕಾನೂನುಬದ್ಧಗೊಳಿಸುವಂತಹ ತಂತ್ರ ಇದಾಗಿದೆಯಾ? ಕಾನೂನುಗಳು ನ್ಯಾಯದ ಬದಲು ರಾಜಕೀಯ ಅನುಕೂಲಕ್ಕಾಗಿ ರಚನೆಯಾದಾಗ ಪ್ರಜಾಪ್ರಭುತ್ವದ ಕಥೆ ಏನು? ಮತಗಳ್ಳತನ ಆರೋಪ ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪವನ್ನ ಪಡಿತಾ ಇರುವಾಗಲೇ ಇಂತಹದೊಂದು ಮಸೂದೆ ಬಂದಿರುವಂತಹ ಹಿಂದಿರುವ ಹುನ್ನಾರ ಏನು? ಮೋದಿ ಸರ್ಕಾರ ನಿನ್ನೆ ತಂದಿರುವಂತಹ ಮಸೂದೆ ಹಿನ್ನೆಲೆಯಲ್ಲಿರುವ ಈ ಗಂಭೀರ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಮತಗಳ್ಳತನದ ಮೇಲಿನ ಗಮನವನ್ನ ಬೇರೆ ಕಡೆಗೆ ಸೆಳೆಯೋದಿಕ್ಕೆ ಮೋದಿ ಸರ್ಕಾರ ಈಗ ಮತ್ತೊಂದು ತಂತ್ರ ಹೂಡ್ದಾಗಿದೆ. ಹೊಸ ಮಸೂದೆಗಳನ್ನ ಮಂಡಿಸಲಾಗಿದ್ದು ಇದು ಅಪರಾಧ ನಿರ್ಮೂಲನೆ ಮಾಡೋದಿಕ್ಕೂ ಅಥವಾ ವಿರೋಧ ಪಕ್ಷಗಳನ್ನ ನಿರ್ಮೂಲನೆ ಮಾಡೋದಿಕ್ಕೂ ಅನ್ನುವಂಥ ಒಂದು ಚರ್ಚೆ ಶುರುವಾಗಿದೆ. ಹನ್ನೊಂದು ವರ್ಷಗಳಿಂದ ವಿರೋಧ ಪಕ್ಷವನ್ನ ದಮನಿಸೋದಿಕ್ಕೆ ಯತ್ನ ನಡೆದೇ ಇದೆ. ಅದರ ಹೊರತಾಗಿನೂ ವಿಪಕ್ಷಗಳು ಗಟ್ಟಿ ಆಗ್ತಾನೆ ಇವೆ. ಈಗ ಅದನ್ನ ಒಡೆದು ಹಾಕೋದಿಕ್ಕೆ ಅಂತಾನೆ ನೂರ ಮೂವತ್ತನೇ ಸಾಂವಿಧಾನಿಕ ತಿದ್ದುಪಡಿ ಅನ್ನುವಂಥ ಒಂದು ಡೈನಮೈಟ್ ಅನ್ನ ತರಲಾಗ್ತಾ ಇದೆ. ಆಗಸ್ಟ್ ಇಪ್ಪತ್ತರಂದು ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ನೂರ ಮೂವತ್ತನೇ ಸಾಂವಿಧಾನಿಕ ತಿದ್ದುಪಡಿ ಮಸೂದೆಯನ್ನು ಮಂಡಿಸಿದ್ರು. ವಿರೋಧ ಪಕ್ಷದ ಸಂಸದರು ಇದನ್ನ ತೀವ್ರವಾಗಿ ವಿರೋಧ ಮಾಡಿದ್ರು. ಗದ್ದಲ ಉಂಟಾಯಿತು ಮತ್ತೆ ಮಸೂದೆಯ ಪ್ರತಿಗಳನ್ನ ಹರಿದು ಗೃಹ ಸಚಿವರ ಕಡೆಗೆ ಎಸೆಯಲಾಯಿತು. ವಿರೋಧ ಪಕ್ಷಗಳ ವಿರೋಧ ಮತ್ತೆ ಗದ್ದಲದ ನಡುವೆನೆ ಮಸೂದೆಯನ್ನ ಜೆಪಿಸಿ ಕಳಿಸಲಾಗಿದೆ. ಈಗಾಗಲೇ ವಿಪಕ್ಷಗಳನ್ನ ದಮನಿಸೋದಿಕ್ಕೆ ಇಡಿಯನ್ನ ಹೇಗೆ ಬಳಸಲಾಗಿದೆ ಅನ್ನೋದು ಎಲ್ರಿಗೂ ಗೊತ್ತೇ ಇರುವಂತಹ ವಿಚಾರ. ವಿಪಕ್ಷಗಳ ನಾಯಕರ ವಿರುದ್ಧ ತೊಂಬತ್ತು ಪರ್ಸೆಂಟ್ಗಿಂತಾನೂ ಹೆಚ್ಚು ಪ್ರಕರಣಗಳನ್ನ ದಾಖಲಿಸಲಾಗಿದೆ. ಇದರಿಂದಾಗಿ ಅನೇಕ ನಾಯಕರು ತಮ್ಮ ಪಕ್ಷವನ್ನ ತೊರೆದು ಬಿಜೆಪಿಯನ್ನ ಸೇರಿದ್ರು. ಅವರಲ್ಲಿ ಮಂತ್ರಿಗಳಾದ್ರು, ಸಂಸದರಾದ್ರು ಮತ್ತೆ ಭ್ರಷ್ಟಾಚಾರ ಪ್ರಕರಣದಿಂದಾನೇ ತಪ್ಪಿಸ್ಕೊಂಡ್ರು. ಈ ಹನ್ನೊಂದು ವರ್ಷಗಳಲ್ಲಿ ಇಡಿ ಐದ್ ಸಾವಿರದ ಎಂಟುನೂರ ತೊಂಬತ್ತೆರಡು ಪ್ರಕರಣಗಳನ್ನು ದಾಖಲಿಸಿತು ಮತ್ತೆ ಕೇವಲ ಅದರಲ್ಲಿ ಹದಿನೈದರಿಂದ ಒಂದು ಇಪ್ಪತ್ತು ಪ್ರಕರಣಗಳಲ್ಲಿ ಶಿಕ್ಷೆ ಆಯಿತು. ಈಗ ಇಡಿಗೆ ಮತ್ತೊಂದು ಅವಕಾಶವನ್ನ ನೀಡಲಾಗ್ತಾ ಇದೆ. ಈಗಿನ ತಿದ್ದುಪಡಿಯ ಉದ್ದೇಶ ವಿರೋಧ ಪಕ್ಷದ ಸಚಿವರನ್ನ ಅಥವಾ ಮುಖ್ಯಮಂತ್ರಿಯನ್ನ ಹೇಗಾದ್ರೂ ಮಾಡಿ ಅರೆಸ್ಟ್ ಮಾಡೋದಾಗಿದೆ. ಅವರನ್ನ ಮೂವತ್ತು ದಿನಗಳ ಕಾಲ ಜೈಲಿನಲ್ಲಿರಿಸಿದಾಗ ಅವ್ರು ತಾವಾಗಿನೇ ರಾಜೀನಾಮೆಯನ್ನ ನೀಡಬೇಕಾಗತ್ತೆ. ಆಗ ಅವ್ರ ಸರ್ಕಾರ ಬಿದ್ದು ಹೋಗುತ್ತೆ ಮತ್ತೆ ಬಿಜೆಪಿ ಯಾರನ್ನ ಬಯಸುತ್ತೋ ಅವ್ರ ಅಧಿಕಾರಕ್ಕೆ ಬರ್ತಾರೆ. ಇದ್ರ ಹೊರತಾಗಿ ಸಂವಿಧಾನದ ಈ ನೂರ ಮೂವತ್ತನೇ ತಿದ್ದುಪಡಿಗೆ ಬೇರೇನು ಉದ್ದೇಶ ಇರಬಹುದು? ಈ ತಿದ್ದುಪಡಿಯ ಪ್ರಕಾರ ರಾಜ್ಯಗಳಿಂದ ಕೇಂದ್ರದವರೆಗೆ ಸಚಿವರು, ಮುಖ್ಯಮಂತ್ರಿ ಮತ್ತೆ ಪ್ರಧಾನಮಂತ್ರಿಯನ್ನ ಐದು ವರ್ಷಗಳವರೆಗೆ ಶಿಕ್ಷೆ ವಿಧಿಸಬಹುದಾದಂತಹ ಯಾವುದೇ ಪ್ರಕರಣದಲ್ಲಿ ಜೈಲಿಗೆ ಹಾಕಿದ್ರೆ ಮತ್ತೆ ಅವರು ಮೂವತ್ತು ದಿನಗಳವರೆಗೆ ಜೈಲಿನಲ್ಲೇ ಇದ್ರೆ ಆಗ ರಾಜೀನಾಮೆಯನ್ನ ನೀಡಬೇಕಾಗತ್ತೆ. ನೈತಿಕತೆಯ ಮೌಲ್ಯ ಹೆಚ್ಚಬೇಕು. ಯಾರಾದ್ರೂ ನಮ್ಮ ಮೇಲೆ ಆರೋಪ ಮಾಡಿದ್ರೆ ಇನ್ನೂ ಅಧಿಕಾರದಲ್ಲಿದ್ದೀವಿ ಅಂತ ನಾವು ನಾಚಿಕೆ ಪಡಬಾರ್ದು ಅಂತ ಲಜ್ಜೆನೇ ಇಲ್ಲದ ಹೇಳಿಕೆಯನ್ನ ಅಮಿತ್ ಶಾ ಅವರು ಸಂಸತ್ತಿನಲ್ಲಿ ನೀಡಿದ್ದಾರೆ. ಅಷ್ಟಕ್ಕೂ ಮೋದಿ ಸರ್ಕಾರದ ಅವಧಿಯಲ್ಲಿ ಆರೋಪಗಳು ಬಂದಾಗ್ಲೆಲ್ಲ ಅದು ವಿಚಾರಣೆಗೆ ಯಾವತ್ತಾದ್ರೂ ಒಪ್ಕೊಂಡಿದೆಯಾ?
और मैं तो चाहता हूं कि ये नैतिकता के मूल्य बढ़े। हम ऐसे निर्लज्ज नहीं हो सकते कि हम पर आरोप लगे और हम संवैधानिक पद पर रहें।
ದಿವಂಗತ ಸತ್ಯಪಾಲ್ ಮಲಿಕ್ ಅವರು ಭ್ರಷ್ಟಾಚಾರದ ಆರೋಪಗಳನ್ನ ಮಾಡಿದಾಗ ಅವ್ರ ವಿರುದ್ಧನೇ ಪ್ರಕರಣವನ್ನ ದಾಖಲಿಸಲಾಯಿತು. ವಿರೋಧ ಪಕ್ಷದ ಸಚಿವರು ಮತ್ತೆ ಮುಖ್ಯಮಂತ್ರಿಗಳನ್ನ ಆರೋಪಗಳ ಆಧಾರದ ಮೇಲೆ ಜೈಲಿಗೆ ಹಾಕಲಾಯಿತು. ರಾಜೀನಾಮೆ ನೀಡುವಂತೆ ಅವರಿಗೆ ಒತ್ತಾಯ ಮಾಡಲಾಯಿತು. ಈಗ ಅದೇ ಸರ್ಕಾರ ನೈತಿಕತೆಯ ಮೌಲ್ಯ ಹೆಚ್ಚಿಸುವಂತ ಮಾತಾಡ್ತಾ ಇದೆ. ವಿರೋಧ ಪಕ್ಷಗಳು ಈ ಸಾಂವಿಧಾನಿಕ ತಿದ್ದುಪಡಿಯನ್ನ ಗಟ್ಟಿಯಾಗಿ ವಿರೋಧ ಮಾಡಿವೆ. ಮತ್ತೆ ಅದನ್ನ ಏನಾದ್ರೂ ಅಂಗೀಕರಿಸಿದ್ರೆ ವಿರೋಧ ಪಕ್ಷದ ಮುಖ್ಯಮಂತ್ರಿಗಳನ್ನ ತೆಗೆದು ಹಾಕೋದು ಸುಲಭ ಅನ್ನುವಂಥ ಒಂದು ಆತಂಕವನ್ನ ವ್ಯಕ್ತಪಡಿಸಿವೆ. ಮಮತಾ ಬ್ಯಾನರ್ಜಿ ಅವರು ಇದನ್ನ ಕರಾಳ ದಿನ ಮತ್ತೆ ಕರಾಳ ಮಸೂದೆ ಅಂತ ಕರೆದಿದ್ದಾರೆ. ಈ ಮಸೂದೆಯ ಮೂಲಕ ಮೋದಿ ಸರ್ಕಾರ ಪ್ರಜಾಪ್ರಭುತ್ವವನ್ನ ಪೊಲೀಸ್ ರಾಜ್ಯವನ್ನಾಗಿ ಮಾಡಲಿದೆ. ಈ ಕಾನೂನು ಅತ್ಯಂತ ಅಪಾಯಕಾರಿ. ಆರೋಪ ಸಾಬೀತಾಗೋ ಮೊದಲೇನೆ ಯಾರನ್ನಾದ್ರೂ ತಪ್ಪಿತಸ್ಥರು ಅಂತ ಹೇಗೆ ಹೇಳ್ಬಹುದು? ಈ ಸಮಯದಲ್ಲಿ ದೇಶಕ್ಕೆ ಈ ಕಾನೂನು ಅಗತ್ಯ ಇರಲಿಲ್ಲ. ಬದಲಾಗಿ ತನಿಖಾ ಸಂಸ್ಥೆ ಯಾರನ್ನಾದ್ರೂ ನಕಲಿ ಪ್ರಕರಣದಲ್ಲಿ ಸಿಲುಕಿಸಿ ತಿಂಗಳುಗಟ್ಟಲೆ ಯಾವ ಪುರಾವೆಗಳಿಲ್ಲದೇನು ಜಾಮೀನು ನೀಡೋದನ್ನ ವಿರೋಧ ಮಾಡಿದ್ರೆ ಅದ್ರ ಮುಖ್ಯಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದಂಥ ಒಂದು ಕಾನೂನು ಬೇಕಾಗಿತ್ತು. ಮೋದಿ ಸರ್ಕಾರ ಅಂಥ ಕಾನೂನನ್ನ ತಂದಿದ್ರೆ ಅದನ್ನ ಐತಿಹಾಸಿಕ ಅಂತ ಕರಿಬಹುದಾಗಿತ್ತು. ಆದ್ರೆ ಈಗ ಮೂವತ್ತು ದಿನಗಳ ಕಾಲ ಜೈಲಿನಲ್ಲಿದ್ದ ಕಾರಣ ಮುಖ್ಯಮಂತ್ರಿಯನ್ನ ಹುದ್ದೆಯಿಂದ ತೆಗೆದು ಹಾಕೋದಿಕ್ಕೆ ಹೊರಟಿದ್ದಾರೆ. ಹಾಗಾದ್ರೆ ನಕಲಿ ಪ್ರಕರಣಗಳಲ್ಲಿ ಸಿಲುಕಿಸುವಂತಹ ಅಧಿಕಾರಿಗಳನ್ನ ಏನ್ ಮಾಡ್ತಾರೆ? ಅವರನ್ನ ಉನ್ನತ ಹುದ್ದೆಗಳಲ್ಲಿ ಕೂರಿಸ್ತಾರೆ, ರಾಜ್ಯಪಾಲರನ್ನಾಗಿ ಮಾಡ್ತಾರೆ, ಹಾಗೆ ರಾಜ್ಯಸಭೆ ಕಳಿಸ್ತಾರೆ, ಸಂಸದರನ್ನಾಗಿ ಮಾಡ್ತಾರೆ. ಮೋದಿ ಸರ್ಕಾರ ಅಂಥ ಅಧಿಕಾರಿಗಳನ್ನ ಪ್ರೋತ್ಸಾಹಿಸುತ್ತೆ. ಅರವಿಂದ್ ಕೇಜ್ರಿವಾಲ್ ದೆಹಲಿ ಮುಖ್ಯಮಂತ್ರಿ ಆಗಿದ್ದಂಥ ಹೊತ್ತಿನಲ್ಲಿ ಜೈಲಿಗೆ ಹಾಕ್ಲಾಯ್ತು. ಬಿಜೆಪಿ ಜನ ಎಲ್ಲ ಹಗಲು ರಾತ್ರಿನೂ ಅವರ ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇದ್ರು. ಆರೋಪಗಳು ಸಾಬೀತಾಗದ ಕಾರಣ ಕೇಜ್ರಿವಾಲ್ ಅವರು ಜೈಲಿನಿಂದ ಸರ್ಕಾರವನ್ನ ನಡೆಸಬಹುದು ಅನ್ನುವಂಥ ಸಾಂವಿಧಾನಿಕ ತಜ್ಞರ ಹೇಳಿಕೆಗಳನ್ನ ಮಾಧ್ಯಮಗಳಲ್ಲಿ ಪ್ರಕಟಿಸಲಾಯಿತು. ಅವರನ್ನ ಹುದ್ದೆಯಿಂದ ತೆಗೆದುಹಾಕೋದಿಕ್ಕೆ ಪದೇ ಪದೇ ಅರ್ಜಿಗಳನ್ನ ಸಲ್ಲಿಸಿದಾಗ ದೆಹಲಿ ಹೈಕೋರ್ಟ್ ಪೀಠ ಈ ರೀತಿ ಅರ್ಜಿ ಸಲ್ಲಿಸುವವರಿಗೆ ದಂಡವನ್ನ ವಿಧಿಸುವಂತ ಎಚ್ಚರಿಕೆಯನ್ನ ಕೊಡ್ತು. ನ್ಯಾಯಾಲಯ ಪದೇ ಪದೇ ಅರ್ಜಿಗಳನ್ನ ತಿರಸ್ಕರಿಸಬೇಕಾಯ್ತು. ಕೇಜ್ರಿವಾಲ್ ಕೂಡ ರಾಜೀನಾಮೆಯನ್ನ ನೀಡಲಿಲ್ಲ. ಕೇಜ್ರಿವಾಲ್ ಅವರನ್ನ ಹೊರತುಪಡಿಸಿ ಮತ್ತೊಂದು ಉದಾಹರಣೆ ಇದೆ, ಅದ್ರ ಬಗ್ಗೆ ಬಿಜೆಪಿ ಮಾತಾಡ್ತಾ ಇಲ್ಲ. ಅದು ಕೂಡ ವಿರೋಧ ಪಕ್ಷದ ಮುಖ್ಯಮಂತ್ರಿಯದ್ದೇ. ಅವರು ಜೈಲಿನಿಂದ ಸರ್ಕಾರವನ್ನ ನಡೆಸಲಿಲ್ಲ. ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಿನ ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಅವರನ್ನ ಇಡಿ ಅರೆಸ್ಟ್ ಮಾಡೋದಿಕ್ಕಿತ್ತು. ಅವರು ಜೈಲಿಗೆ ಹೋಗೋ ಮುನ್ನಾನೇ ರಾಜೀನಾಮೆಯನ್ನ ನೀಡಿದ್ರು. ಚುನಾವಣೆಗೆ ಇನ್ನೇನು ಸ್ವಲ್ಪ ದಿನದ ಮೊದಲು ಅವರನ್ನ ಜೈಲಿಗೆ ಹಾಕಲಾಯಿತು. ಅವರಿಗೆ ಐದು ತಿಂಗಳ ಕಾಲ ಜಾಮೀನು ಸಿಗ್ಲಿಲ್ಲ. ಹೇಮಂತ್ ಸೊರೇನ್ ಅವರ ಸ್ಥಾನದಲ್ಲಿ ಸಿಎಂ ಪದವಿಯನ್ನ ವಹಿಸ್ಕೊಂಡಂತ ಚಂಪೈ ಸೊರೇನ್ ಅವರು ಮತ್ತೆ ಎಲ್ಲಿಗೆ ಹೋದ್ರು ಅನ್ನೋದು ಗೊತ್ತೇ ಇದೆ. ಮೋದಿ ಸರ್ಕಾರ ವಿರೋಧ ಪಕ್ಷದ ಮುಖ್ಯಮಂತ್ರಿಯನ್ನ, ಮಂತ್ರಿಗಳನ್ನ ಜೈಲಿಗೆ ಹಾಕೋದಿಕ್ಕೆ ನೆಪ ಹುಡುಕುತ್ತೆ ಅನ್ನೋದು ಈಗ ರಹಸ್ಯ ಏನಲ್ಲ. ನಂತರ ನೈತಿಕತೆಯ ಆಧಾರದ ಮೇಲೆ ರಾಜೀನಾಮೆ ಕೇಳುವಂತ ಆಟವನ್ನ ಆಡ್ಲಾಗತ್ತೆ. ಈಗ ಅದಕ್ಕಾಗಿ ಕಾನೂನನ್ನೇ ತರೋದಿಕ್ ಮುಂದಾಗಿದೆ. ಮೂವತ್ತು ದಿನಗಳ ಕಾಲ ಜೈಲಿನಲ್ಲಿಡೋದ್ರಿಂದ ಮುಖ್ಯಮಂತ್ರಿ ತಾವಾಗಿನೇ ರಾಜೀನಾಮೆಯನ್ನ ನೀಡಬೇಕಾಗತ್ತೆ. ಮತ್ತೆ ಮೋದಿ ಸರ್ಕಾರದ ಉದ್ದೇಶ ಇಲ್ಲಿ ಈಡೇರುತ್ತೆ. ಯಾವುದೇ ದೃಢವಾದಂತಹ ಪುರಾವೆಗಳು ಇಲ್ಲದೇನು ಮುಖ್ಯಮಂತ್ರಿಯನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕೋದು ನಡೆಯುತ್ತೆ. ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟವ್ರು ತರಬಹುದಾದ ಕಾನೂನಂತೂ ಇದಲ್ಲ.
ವಿಪಕ್ಷಗಳ ಸರ್ಕಾರವನ್ನ ಉರುಳಿಸುವಂತಹ ಕೆಲಸ ಮೂವತ್ತು ದಿನಗಳಲ್ಲಿ ಆಗ್ಬಿಡುತ್ತೆ. ಮೋದಿ ಸರ್ಕಾರ ತರೋದಿಕ್ ಹೊರಟಿರುವಂತಹ ಕಾನೂನು ಪ್ರಜಾಪ್ರಭುತ್ವಕ್ಕೆ ತುಂಬಾನೇ ಅಪಾಯಕಾರಿ. ಅತ್ಯಂತ ವಿಪರ್ಯಾಸ ಏನು ಅಂತ ಅಂದ್ರೆ ಇಲ್ಲಿ ಇಲ್ಲಿನ ಮಡಿಲ ಮೀಡಿಯಾಗಳು ಇದನ್ನ ಐತಿಹಾಸಿಕ ಅಂತ ಕರಿತಾ ಇವೆ. ಮತಗಳ್ಳತನದ ಮೂಲಕ ಬಿಜೆಪಿ ಸರ್ಕಾರ ರಚನೆ ಆಯಿತು ಮತ್ತೆ ನರೇಂದ್ರ ಮೋದಿ ಅವರು ಪ್ರಧಾನಿ ಆದ್ರು ಅಂತ ಬಿಹಾರದ ಬೀದಿಗಳಲ್ಲಿ ವಿಪಕ್ಷಗಳ ನಾಯಕರು ಆರೋಪ ಮಾಡ್ತಾ ಇರುವಂತಹ ಹೊತ್ತಿನಲ್ಲಿ ಈ ಮಸೂದೆ ತರುವಂತಹ ಪ್ರಯತ್ನ ಆಗಿದೆ. ಇದೇ ಮಸೂದೆಯಲ್ಲಿ ಪ್ರಧಾನಿಯನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ಭ್ರಷ್ಟಾಚಾರ ಪ್ರಕರಣದಲ್ಲಿ ಪ್ರಧಾನಿಯವರು ಮೂವತ್ತು ದಿನಗಳ ಕಾಲ ಜೈಲಿನಲ್ಲಿದ್ರೆ ರಾಜೀನಾಮೆಯನ್ನ ನೀಡಬೇಕಾಗತ್ತೆ ಅಂತ ಹೇಳೋ ಮೂಲಕ ಜನರನ್ನ ಮೂರ್ಖರನ್ನಾಗಿ ಮಾಡ್ಲಾಗ್ತಾ ಇದೆಯಾ? ಪ್ರಧಾನಿಯವರು ಕೂಡ ಯಾರಿಗಿಂತ ಹೆಚ್ಚಲ್ಲ, ಜೈಲಿಗೆ ಹಾಕಿದ್ರೆ ಅವರು ಕೂಡ ರಾಜೀನಾಮೆಯನ್ನ ನೀಡಬೇಕಾಗತ್ತೆ ಅಂತ ಹೇಳಲಾಗಿದೆ. ಇದು ಕಾಯ್ದೆನೋ ಅಥವಾ ಅಗ್ಗದ ಹಾಸ್ಯನೋ ಅಂತ ಅರ್ಥ ಆಗ್ತಾ ಇಲ್ಲ. ಈ ದೇಶದಲ್ಲಿ ಯಾವ ಅಧಿಕಾರಿ ಪ್ರಧಾನಿ ಮೋದಿ ಅವರ ವಿರುದ್ಧ ತನಿಖೆ ನಡೆಸ್ತಾರೆ? ಯಾರು ಅವರನ್ನ ಮೂವತ್ತು ದಿನಗಳವರೆಗೆ ಜೈಲಿನಲ್ಲಿ ಇಡ್ತಾರೆ? ಪ್ರಧಾನಿ ಮೋದಿ ಅವರು ಕೋಮು ಪ್ರಚೋದನಕಾರಿ ಭಾಷಣ ಮಾಡಿದ್ರೆ ಅದರ ಬಗ್ಗೆ ನೇರವಾಗಿ ಕೇಳೋದಿಕ್ಕೆ ಚುನಾವಣಾ ಆಯೋಗ ಕೂಡ ಧೈರ್ಯ ಮಾಡೋದಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚುನಾವಣಾ ಆಯೋಗದ ವೀಕ್ಷಕರೊಬ್ಬರು ಮೋದಿ ಅವರ ಹೆಲಿಕಾಪ್ಟರ್ನ ಪರಿಶೀಲಿಸಿದಾಗ ಆ ಅಧಿಕಾರಿಯನ್ನೇ ಅಮಾನತುಗೊಳಿಸಿದ್ರು. ಅದಾದ ನಂತರ ಆ ಅಧಿಕಾರಿ ಆಡಳಿತ ನ್ಯಾಯಮಂಡಳಿಗೆ ಹೋಗಿ ಪ್ರಕರಣವನ್ನ ಗೆದ್ರು. ಹೀಗಿರುವಾಗ ಪ್ರಧಾನಿಯನ್ನು ಕಾನೂನಿನಲ್ಲಿ ಸೇರಿಸಲಾಗಿದೆ ಅಂತ ಜನರ ಮುಂದೆ ನಾಟಕ ಮಾಡಲಾಗ್ತಾ ಇದೆ. ರಾಜಕೀಯ ಉದ್ದೇಶದಿಂದ ಕಾನೂನುಗಳನ್ನ ಹೇಗ್ ಮಾಡಲಾಗ್ತಾ ಇದೆ ಮತ್ತೆ ಹೇಗ್ ದೇಶದ ಗಮನವನ್ನ ಮೂಲಭೂತ ಪ್ರಶ್ನೆಗಳಿಂದ ಬೇರೆ ಕಡೆ ತಿರುಗಿಸಲಾಗ್ತಾ ಇದೆ ಅನ್ನೋದನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಮೋದಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮುಖ್ಯ ಚುನಾವಣಾ ಆಯುಕ್ತರ ವಿರುದ್ಧ ಯಾವುದೇ ಎಫ್ಐಆರ್ ದಾಖಲಿಸೋದಿಲ್ಲ ಅನ್ನುವಂಥ ಒಂದು ಕಾನೂನನ್ನ ತಂತು. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಣಿಪುರದ ಬಗ್ಗೆ ಚರ್ಚೆಗೆ ವಿರೋಧ ಪಕ್ಷಗಳು ಒತ್ತಾಯ ಮಾಡ್ತಾ ಇದ್ದಾಗ ಈ ಕಾನೂನನ್ನ ಪರಿಚಯಿಸಲಾಯಿತು. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ನಲವತ್ತಕ್ಕೂ ಹೆಚ್ಚು ವಿರೋಧ ಪಕ್ಷದ ಸಂಸದರನ್ನ ಅಮಾನತುಗೊಳಿಸಿದಾಗ ಅದನ್ನು ಕೂಡ ಅಂಗೀಕರಿಸಲಾಯಿತು. ಖಾಲಿ ಸದನವನ್ನ ಬಳಸಿಕೊಳ್ಳೋ ಮೂಲಕ ಚುನಾವಣಾ ಆಯುಕ್ತರು ಎಫ್ಐಆರ್ ಅಥವಾ ಕ್ರಿಮಿನಲ್ ಪ್ರಕರಣಗಳಿಂದ ರಕ್ಷಿಸೋದಿಕ್ಕೆ ಬೇರೆ ಯಾವ ಉದ್ದೇಶ ಇದೆ? ಮೋದಿ ಸರ್ಕಾರ ಒಂದು ಸ್ವಲ್ಪವಾದ್ರೂ ಪ್ರಾಮಾಣಿಕವಾಗಿದ್ದಿದ್ರೆ ಚುನಾವಣಾ ಆಯುಕ್ತರ ವಿರುದ್ಧ ಎಫ್ಐಆರ್ ದಾಖಲಿಸೋದಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಒಂದು ಕಾನೂನನ್ನ ಮಾಡ್ತಾ ಇರಲಿಲ್ಲ. ಈಗ ರಾಹುಲ್ ಗಾಂಧಿ ಅವರು ಮತಗಳ್ಳತನದ ಬಗ್ಗೆ ದೇಶದ ಮುಂದೆ ಪುರಾವೆಯನ್ನ ನೀಡಿದ್ದಾರೆ. ಭಾರತದ ಇತಿಹಾಸದಲ್ಲೇ ಹಿಂದೆ ಯಾವತ್ತೂ ಇಂಥ ಒಂದು ಆರೋಪ ಬಂದಿರಲಿಲ್ಲ. ಆದ್ರೆ ಚುನಾವಣಾ ಆಯುಕ್ತರನ್ನ ರಕ್ಷಿಸುವಂತಹ ಕಾನೂನನ್ನ ಮೋದಿ ಸರ್ಕಾರ ಈಗಾಗಲೇ ತಂದು ಬಿಟ್ಟಿದೆ. ಸಂವಿಧಾನ ತಿದ್ದುಪಡಿಯಲ್ಲಿ ಪ್ರಧಾನಿಯನ್ನ ಯಾಕೆ ಸೇರಿಸಲಾಯಿತು? ವಿರೋಧ ಪಕ್ಷದ ಮುಖ್ಯಮಂತ್ರಿಗಳನ್ನ ಗುರಿಯಾಗಿಸಲಾಗ್ತಾ ಇದೆ ಅಂತ ಜನರು ಆಕ್ಷೇಪಿಸುವಾಗ ಅದಕ್ಕೆ ಉತ್ತರ ನೀಡೋದಿಕ್ಕೆ ಅನುಕೂಲವಾಗಬೇಕು ಅಂತಾನೆ ಮೋದಿ ಸರ್ಕಾರ ಪ್ರಧಾನಿಯನ್ನು ಕೂಡ ಸೇರಿಸ್ಕೊಂಡಿದೆ. ಇಲ್ಲಿ ವಿರೋಧ ಪಕ್ಷದ ನಾಯಕರ ಮನೆಗಳ ಮೇಲೆ ಇಡಿ ದಾಳಿ ಮಾಡಿ ಅವ್ರು ಬಿಜೆಪಿಗೆ ಸೇರಿದಂತ ಅನೇಕ ಉದಾಹರಣೆಗಳಿವೆ. ಇಡಿ ಅವರನ್ನ ಬಂಧಿಸಿದ ಆಧಾರದ ಮೇಲೆ ಯಾವುದೇ ಕಾನೂನಿನ ಪ್ರಕಾರ ಸಮರ್ಥಿಸಿಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಆಗ್ಲೂ ಕೂಡ ಈ ಅನಿಯಂತ್ರಿತ ಸಂಸ್ಥೆಗಳನ್ನ ತಡೆಯೋದಿಕ್ಕೆ ಯಾವುದೇ ಕಾನೂನನ್ನ ರಚಿಸೋದಿಕ್ಕಾಗ್ಲಿಲ್ಲ. ಯಾಕಂದ್ರೆ ಈ ಸಂಸ್ಥೆಗಳು ಮೋದಿ ಸರ್ಕಾರಕ್ಕೆ ಬೇಕಾಗಿವೆ.
ಮೋದಿ ಸರ್ಕಾರದ ಐತಿಹಾಸಿಕ ತಿದ್ದುಪಡಿಗಳ ಇತಿಹಾಸ ತುಂಬಾನೇ ಕೆಟ್ಟದಾಗಿದೆ ಮತ್ತೆ ಜನರ ಭವಿಷ್ಯ ತುಂಬಾ ಭಯಾನಕವಾಗಿದೆ. ಮೋದಿ ಸರ್ಕಾರ ಯಾವುದೇ ಕಾನೂನನ್ನ ತರುವಾಗೆಲ್ಲ ಅದನ್ನ ಐತಿಹಾಸಿಕ ಅಂತ ಕರೆಯುವಂಥ ಇಲ್ಲಿನ ಮಡಿಲ ಮೀಡಿಯಾಗಳ ಆಂಕರ್ಗಳು ನಾಚಿಕೆ ಪಡಬೇಕಾಗಿದೆ. ಐತಿಹಾಸಿಕತೆಯ ಹೆಸರಿನಲ್ಲಿ ಈ ದೇಶದ ಪ್ರಜಾಪ್ರಭುತ್ವದ ಭವಿಷ್ಯದ ಜೊತೆಗೆ ಎಲ್ಲಿಯವರೆಗೆ ಆಟ ಆಡ್ಲಾಗತ್ತೆ ಅಂತ ಯೋಚನೆ ಮಾಡಬೇಕಾಗಿದೆ. ಇವತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಮೋದಿ ಸರ್ಕಾರ ಚುನಾವಣಾ ದೇಣಿಗೆಗಳ ಹಗರಣ ಮಾಡೋದಿಕ್ಕೆ ಅಂತಾನೆ ಕಾನೂನನ್ನ ತಂದಿತ್ತು. ವಿರೋಧ ಪಕ್ಷ ಚುನಾವಣಾ ಬಾಂಡ್ಗಳ ಕಾನೂನಿನ ವಿರುದ್ಧ ಹೋರಾಡ್ತಾನೆ ಇತ್ತು, ಅದು ವಂಚನೆ ಅಂತ ಹೇಳ್ತಾನೆ ಇತ್ತು. ತೀರ್ಪು ಏಳು ವರ್ಷಗಳವರೆಗೆ ಬರಲಿಲ್ಲ. ಬಿಜೆಪಿ ದೇಣಿಗೆಗಳನ್ನ ಪಡಿತಾನೆ ಇತ್ತು. ಆದ್ರೆ ಅಂತಿಮವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಗೆ ಮೊದಲು ಈ ಒಂದು ಕಾನೂನನ್ನ ಅಸಂವಿಧಾನಿಕ ಅಂತ ಘೋಷಣೆ ಮಾಡಲಾಯಿತು. ಸಾವಿರಾರು ಕೋಟಿ ಮೌಲ್ಯದ ದೇಣಿಗೆಯನ್ನು ಪಡೆಯೋದಿಕ್ಕೆ ರಚಿಸುವಂತ ಸಂವಿಧಾನ ಬಾಹಿರ ಕಾನೂನುಗಳು ಕೂಡ ಐತಿಹಾಸಿಕ ಅಂತ ಕರೆಸ್ಕೊಳ್ಳುತ್ತೆ ಅನ್ನೋದೇ ವಿಪರ್ಯಾಸ. ಮೋದಿ ಸರ್ಕಾರ I T ಕಾಯ್ದೆಗೆ ನಿಯಮಗಳನ್ನ ರೂಪಿಸ್ತು. ಈ ನಿಯಮಗಳ ಅಡಿಯಲ್ಲಿ ಸರ್ಕಾರ ನಕಲಿ ಮಾಹಿತಿಯ ಹೆಸರಿನಲ್ಲಿ ಯಾವುದೇ ಸುದ್ದಿಯನ್ನ ನಿಗ್ರಹಿಸುವಂತ ಒಂದು ಅಧಿಕಾರವನ್ನು ಪಡಿತಾ ಇತ್ತು. ಕುನಾಲ್ ಕಾಮ್ರಾ ಈ ನಿಯಮಗಳನ್ನ ಬಾಂಬೆ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ರು. ವಿಚಾರಣೆ ನಡೆದು ನ್ಯಾಯಾಲಯ ಆ ನಿಯಮಗಳನ್ನ ಅಸಂವಿಧಾನಿಕ ಅಂತ ಘೋಷಣೆ ಮಾಡ್ತು. ಸಂವಿಧಾನವನ್ನ ಬದಲಾಯಿಸುವಂತ ಆರೋಪಕ್ಕೆ ಕಾರಣ ಇಲ್ಲದೇ ಇಲ್ಲ ಅಂತ ವಿರೋಧ ಪಕ್ಷ ಹೇಳುತ್ತೆ. ಈ ಕಾನೂನುಗಳ ಹಿಂದಿನ ಉದ್ದೇಶಗಳು ಸಂವಿಧಾನವನ್ನ ಬದಲಾಯಿಸುವಂತ ದಿಕ್ಕಿನಲ್ಲಿಯೂ ಕೂಡ ಕೆಲಸ ಮಾಡ್ತಾ ಇವೆ. ಅನೇಕ ಬಡವರ ಮನೆಗಳನ್ನ ಬುಲ್ಡೋಸರ್ಗಳಿಂದ ಕೆಡವಲಾಯಿತು. ಅಪರಾಧದಲ್ಲಿ ಮುಸ್ಲಿಮರ ಹೆಸರು ಬಂದ ತಕ್ಷಣ ಬುಲ್ಡೋಸರ್ ಅನ್ನು ಬಳಸೋದು ಶುರುವಾಯಿತು. ಮೋದಿ ಕೂಡ ಇದನ್ನ ಹೊಗಳೋದಿಕ್ ಪ್ರಾರಂಭ ಮಾಡಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಈ ರೀತಿಯ ಬಳಕೆಯನ್ನ ಅಸಂವಿಧಾನಿಕ ಅಂತ ಘೋಷಣೆ ಮಾಡ್ತು ಮತ್ತೆ ಅದರ ಬಳಕೆಗೆ ಸಂಪೂರ್ಣ ಪ್ರಕ್ರಿಯೆ ರೂಪಿಸ್ತು. ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಮತ್ತೆ ನ್ಯಾಯಮೂರ್ತಿ ಕೆ ವಿ ವಿಶ್ವನಾಥ್ ಅವರ ಪೀಠ ಸ್ವಯಂ ಪ್ರೇರಿತವಾಗಿ ಈ ಒಂದು ನಿರ್ಧಾರವನ್ನ ತೆಗೆದುಕೊಳ್ತು. ಬುಲ್ಡೋಸರ್ಗಳ ಬಳಕೆಯನ್ನ ಈ ಪೀಠ ಅಮಾನವೀಯ ಮತ್ತೆ ಸಂವಿಧಾನ ವಿರೋಧಿ ಅಂತ ಕರೆದಿದೆ. ಇಲ್ಲದೆ ಇದ್ದಿದ್ರೆ ಒಂದು ಪ್ರಕರಣದಲ್ಲಿ ಎಷ್ಟು ಮುಸ್ಲಿಮರನ್ನ ಹೆಸರಿಸಿ ಅವ್ರ ಮನೆಗಳನ್ನೆಲ್ಲ ಕೆಡವಲಾಗ್ತಾ ಇತ್ತೋ ಯಾರಿಗ್ ಗೊತ್ತು. ಮೋದಿ ಸರ್ಕಾರ ಜಾರಿಗೆ ತರಲಿರುವಂತಹ ಕಾನೂನು ಐತಿಹಾಸಿಕ ಅಲ್ಲ. ಈ ಕಾನೂನು ಏನಾದ್ರೂ ಜಾರಿಗೆ ಬಂದ್ರೆ ಮುಖ್ಯಮಂತ್ರಿ ಮತ್ತವ್ರ ಮಂತ್ರಿಗಳನ್ನ ಟಾರ್ಗೆಟ್ ಮಾಡ್ಲಾಗತ್ತೆ. ನಿತೀಶ್ ಕುಮಾರ್ ಮತ್ತೆ ಚಂದ್ರಬಾಬು ನಾಯ್ಡು ಅವರ ಪಕ್ಷಗಳು ಇದನ್ನ ಬೆಂಬಲಿಸತ್ವಾ? ಅವರು ಕೂಡ ಅಪಾಯದಲ್ಲಿರ್ಬಹುದು, ಆದ್ರೆ ಅವ್ರಿಗೆ ಯಾವ ಆಯ್ಕೆ ಇದೆ ಪಾಪ. ವಿರೋಧ ಪಕ್ಷವನ್ನ ಮುಗಿಸೋದಿಕ್ಕೆ ಭ್ರಷ್ಟಾಚಾರದ ಅವಕಾಶಗಳನ್ನ ಹುಡುಕ್ತಾ ಇದ್ದಾರೆ. ಭಾಷಣದಲ್ಲಿ ತಪ್ಪಿದ್ರೆ ಸಂಪೂರ್ಣ ವ್ಯವಸ್ಥೆನೇ ಸೇರಿ ಸದಸ್ಯತ್ವವನ್ನ ರದ್ದುಗೊಳಿಸೋದಿಕ್ ನೋಡ್ತಾರೆ. ಒಂದೇ ಒಂದು ಹೇಳಿಕೆಯಿಂದಾಗಿ ರಾಹುಲ್ ಗಾಂಧಿ ಅವರು ತೊಂದರೆಗೆ ಸಿಲುಕಿದ್ರು ಮತ್ತೆ ಅವ್ರ ಸದಸ್ಯತ್ವ ಹೋಗೋ ಹಾಗಾಯ್ತು. ಅಂಥ ಪಿತೂರಿಗಳು ನಡೀತಾ ಇವೆ. ಹಿಟ್ಲರ್ ಕಾಲದಲ್ಲಿ ಒಂದು ಕಾನೂನು ಜಾರಿಗೆ ಬಂತು. ಆ ಕಾನೂನಿನಡಿಯಲ್ಲಿ ಭಿನ್ನಾಭಿಪ್ರಾಯವನ್ನ ಅಪರಾಧ ಅಂತ ಪರಿಗಣಿಸಲಾಯಿತು. ತಮಾಷೆ ಮಾಡುವಂಥ ಜನರನ್ನ ಜೈಲು ಮತ್ತೆ ಕಾನ್ಸಂಟ್ರೇಷನ್ ಕ್ಯಾಂಪಸ್ಗಳಿಗೆ ಕಳಿಸಲಾಯಿತು. ಆ ಕಾನೂನನ್ನ ಸಹ ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ತರಲಾಯಿತು. ಅದನ್ನ ಸಂಸತ್ತಿನಲ್ಲಿ ಸರಿಯಾಗಿ ಅಂಗೀಕರಿಸಲಾಯಿತು. ಅದನ್ನ ಅಂಗೀಕರಿಸಿದವರು ಎಲ್ಲರೂ ಕೂಡ ಜರ್ಮನಿಯ ಜನರಿಂದ ಆಯ್ಕೆಯಾದವರಾಗಿದ್ರು. ಆ ಕಾನೂನನ್ನ ಅನುಕರಿಸಿ ಇತರ ದೇಶಗಳಲ್ಲಿಯೂ ಕೂಡ ಕಾನೂನುಗಳನ್ನ ರಚನೆ ಮಾಡಲಾಯಿತು. ಈ ರೀತಿ ಸಂಸತ್ತಿನಲ್ಲಿ ಮಾಡಿದ ಕೆಲವು ಕಾನೂನುಗಳ ಮೂಲಕ ಪ್ರಜಾಪ್ರಭುತ್ವವನ್ನು ನಾಶಪಡಿಸಲಾಗುತ್ತೆ. ಸಂಸತ್ತಿನ ಮೂಲಕ ಕಾನೂನುಗಳನ್ನು ಮಾಡೋ ಮೂಲಕ ಜನರ ಹಕ್ಕುಗಳನ್ನು ಕಡಿಮೆ ಮಾಡಲಾಗುತ್ತೆ. ವಿವೇಚನೆ ಇಲ್ಲದೆ ಪ್ರತಿಯೊಂದು ಕಾನೂನನ್ನ ಹಾರದ ಹಾಗೆ ಧರಿಸೋದಿಕ್ ಸಾಧ್ಯ ಇಲ್ಲ.
ಅದನ್ನ ತಿಳಿದುಕೊಳ್ಬೇಕು ಮತ್ತೆ ಪ್ರಶ್ನೆ ಮಾಡಲೇಬೇಕಾಗಿದೆ. ಈ ಮಸೂದೆಯನ್ನ ಜಾರಿಗೆ ತರೋದು ಅಷ್ಟು ಸುಲಭ ಅಂತೂ ಇಲ್ಲ. ಇದು ಸಂವಿಧಾನ ತಿದ್ದುಪಡಿಯಾಗಿರೋದ್ರಿಂದ ಸಂವಿಧಾನದ ಮುನ್ನೂರ ಅರವತ್ತೆಂಟನೇ ವಿಧಿಯ ಪ್ರಕಾರ ಸಂಸತ್ತಿನ ಎರಡೂ ಸದನಗಳಲ್ಲಿ ವಿಶೇಷ ಬಹುಮತ, ಅಂದ್ರೆ ಹಾಜರಿದ್ದು ಮತ ಚಲಾಯಿಸಿದವರಲ್ಲಿ ಮೂರನೇ ಎರಡರಷ್ಟು ಸದಸ್ಯರ ಬೆಂಬಲ ಬೇಕಾಗತ್ತೆ. ಅಷ್ಟೇ ಅಲ್ಲದೆ ದೇಶದ ಕನಿಷ್ಠ ಅರ್ಧದಷ್ಟು ರಾಜ್ಯಗಳ ಶಾಸನ ಸಭೆಗಳಿಂದಾನೂ ಅನುಮೋದನೆಯನ್ನು ಪಡೆಯೋದು ಕಡ್ಡಾಯ ಆಗಿದೆ. ಎನ್ ಡಿ ಎ ಮೈತ್ರಿಕೂಟದ ಮಿತ್ರ ಪಕ್ಷಗಳಾದ ಜೆ ಡಿ ಯು ಮತ್ತೆ ಟಿ ಡಿ ಪಿ ಕೂಡ ಇಂತಹ ಮಸೂದೆಯನ್ನ ಬೆಂಬಲಿಸೋದು ಅನುಮಾನ ಆಗಿದೆ. ಇನ್ನು ಈ ಕಠಿಣ ಪ್ರಕ್ರಿಯೆಯನ್ನು ಪರಿಗಣಿಸಿದಾಗ ಈ ಮಸೂದೆಯನ್ನ ಅಂಗೀಕರಿಸೋದು ಬಹುತೇಕ ಅಸಾಧ್ಯನೇ. ಹಾಗಾದ್ರೆ ಮತಗಳ್ಳತನದ ಆರೋಪಗಳು ಮತ್ತೆ ಇತರ ಪ್ರಮುಖ ವಿಷಯಗಳಿಂದ ಜನರ ಗಮನವನ್ನ ಬೇರೆ ಕಡೆಗೆ ಸೆಳೆಯೋದಕ್ಕೆ ಸರ್ಕಾರ ಈ ಒಂದು ಮಸೂದೆಯನ್ನ ಕೇವಲ ಒಂದು ರಾಜಕೀಯ ತಂತ್ರವಾಗಿ ಬಳಸ್ತಾ ಇದೆಯಾ ಅನ್ನುವಂಥ ಗಂಭೀರ ಪ್ರಶ್ನೆ ಉದ್ಭವಿಸುತ್ತೆ. ಮತಗಳ್ಳತನದ ವಿಷಯ ತುಂಬಾನೇ ದೊಡ್ಡದಾಗಿದೆ. ಈಗ ಮತದಾರರ ಪಟ್ಟಿ ಯಾರನ್ನಾದ್ರೂ ಅಧಿಕಾರಕ್ಕೆ ತರೋದಕ್ಕೆ ಅಥವಾ ಸೋಲ್ಸೋದಕ್ಕೆ ಒಂದು ಆಯುಧವಾಗಿದೆ ಅನ್ನೋದು ಜನರಿಗೆ ಅರ್ಥ ಆಗಿದೆ. ಈ ಕಳ್ಳತನ ಪತ್ತೆಯಾಗಿರೋದ್ರಿಂದ ಈಗ ಹೊಸ ಆಯುಧವನ್ನು ಹೊರತರಲಾಗ್ತಾ ಇದೆ. ಇದು ರಾಹುಲ್ ಗಾಂಧಿ ಅವರು ಎದುರಿರುವಂತಹ ಪರೀಕ್ಷೆ ಅಲ್ಲ, ಇದು ಇದು ಈ ದೇಶದ ಜನರ ಪರೀಕ್ಷೆ. ಇಂಥ ಕಾನೂನಿನ ಹೆಸರಿನಲ್ಲಿ ಈ ಪ್ರಜಾಪ್ರಭುತ್ವ ಕೊನೆಗೊಳ್ಳೋದನ್ನ ಜನರು ನೋಡ್ಬೇಕಾ? ಈ ತಿದ್ದುಪಡಿ ಐತಿಹಾಸಿಕ ಅಲ್ಲ, ಈ ತಿದ್ದುಪಡಿಯ ಮೂಲಕ ಆಗ್ಲಿರೋದು ಪ್ರಜಾಪ್ರಭುತ್ವದ ನಾಶ. ವೀಕ್ಷಕರೇ, ಈ ವಿಷಯದ ಬಗ್ಗೆ ನೀವೇನ್ ಹೇಳ್ತೀರಿ? ಮೋದಿ ಸರ್ಕಾರದ ಈ ಜನವಿರೋಧಿ ಮಸೂದೆಯ ಬಗ್ಗೆ ನಿಮ್ಗೇನ್ ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.